ಕೋಲಾರ ಜಿಲ್ಲೆ ಮುಳಬಾಗಿಲು ನಗರಸಭೆಯಲ್ಲಿ ಅಧ್ಯಕ್ಷೆಯ ಪತಿಯಿಂದ ದರ್ಬಾರ್ ನಡೀತಾ ಇದೆ. ನ್ಯೂಸಿಫೈಗೆ ಸ್ವಾಗತ. ನಗರಸಭೆಗೆ ಹೆಸರಿಗೆ ಮಾತ್ರ ಮಹಿಳಾ ಅಧ್ಯಕ್ಷೆ ಇದ್ರೆ ಆಕೆಯ ಗಂಡನಿಂದ ಅಧಿಕಾರ ಚಲಾವಣೆ ನಡೀತಾ ಇದೆ. ಅಧ್ಯಕ್ಷೆಯ ಅಧಿಕೃತ ಕೊಠಡಿಯಲ್ಲಿ ಪತಿ ವಿರಾಜಮಾನನಾಗಿ ಕುಳಿತು ತನ್ನ ದರ್ಬಾರನ್ನು ನಡೆಸ್ತಾ ಇದ್ದಾನೆ. ಹೌದು, ಪತ್ನಿ ಶಬಾನ ಪರವಾಗಿ ಪತಿ ಕಾಂಗ್ರೆಸ್ ಮುಖಂಡ ಅಮಾನುಲ್ಲಾ ಅಧಿಕಾರವನ್ನ ಚಲಾವಣೆ ಮಾಡ್ತಾ ಇದ್ದು, ಪತ್ನಿ ಶಬಾನ ಬದಲಾಗಿ ಕಡತಗಳ ಪರಿಶೀಲನೆಯನ್ನ ಅಮಾನುಲ್ಲಾ ಮಾಡಿ ಅಧ್ಯಕ್ಷೆಯ ಪತಿ ಅಮಾನುಲ್ಲಾ ಆದೇಶದಂತೆ ಅಧಿಕಾರಿಗಳು ಕೂಡ ಪಾಲನೆ ಮಾಡಬೇಕಾದಂತಹ ಒಂದು ದುಸ್ಥಿತಿಯಲ್ಲಿ ನಿರ್ಮಾಣವಾಗ್ಬಿಟ್ಟಿದೆ. ಅಮಾನುಲ್ಲಾ ಹಾಕಿದ ಗೆರೆಯನ್ನ ನಗರಸಭಾಧಿಕಾರಿಗಳು ದಾಟ್ತಾ ಇಲ್ವಂತೆ. ಸದ್ಯ ಪತ್ನಿಯ ಕುರ್ಚಿಯ ಪಕ್ಕದಲ್ಲೇ ಕುಳಿತು ಈತ ಮಾಡಿರ್ತಕ್ಕಂಥ ದರ್ಬಾರ್ನ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. Vimala Deepak, Newsify, Mulbagal. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿಫೈ.
ಫಸ್ಟ್ ನಡಿ ಸ್ಟಾರ್ಟಿಂಗ್ ಸ್ವಲ್ಪ ಹೋಗಿ ಕ್ಲೋಸ್ ಅದು ಸ್ಟಾರ್ಟ್ ಮಾಡ್ತೀವಿ.
हम्म।
ಅದು ಕಾಗದ ಮಾಡ್ಕೊಟ್ಟಿರೋದು ನೀವು ಕೊಡೋದು ನೀವು ಹೌದಾ?
ಎಸ್ಟಿಮೇಟ್ ಎಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಅಲ್ಲ, ಇನ್ನು ಅಪ್ಪ ನನ್ನ ರೂಮಲ್ಲಿ ನೋಡು ಮಂಜು.
छाना कम
बैठ यार।
कहाँ खाली ये ज़्यादा होती है नेट आने के।
नहीं, मोहन सही से लिंक तीन साल होगा।
हम्म।
वह तीन चार साल एक से तीन चार साल तुम्हारा सबका एक, मेरे से एक साल बढ़ को है तुम्हारा।
तीन साल मेरे भी साल साल बढ़ चार साल को
हम्म।
घर में है को घर में है।
ಏನೋ ಅಲ್ಲ, ಹಳೇದು ಅವ್ರು ಒಂದು ಎರಡು ತಿಂಗಳು ಮಾಡಿಕೊಟ್ಟಿದ್ದೀವಿ, ಇವರಿಗೆ ರಿಸಿಪ್ಟ್ ಕೊಟ್ಟಿದ್ದೀನಿ.
ತಿನ್ನಕ್ಕಿಲ್ಲ. ಹಾಂ ಹಾಂ.
ಈಗ ಡಿಸೆಂಬರ್ದು ನವಂಬರ್ದು ಎರಡು ತಿಂಗಳು ಸೇರಿಸಿ ಇನ್ನೊಂದು ಫೈವ್ ಡೇಸ್ ಕ್ಲೋಸ್ ಆಯ್ತು ಅಂದ್ರೆ ಎರಡು ತಿಂಗಳು ಮಾಡಿಕೊಟ್ಟಿದ್ದೀನಿ. ಅಷ್ಟರೊಳಗಡೆ ಈ ವರ್ಕ್ ಆರ್ಡರ್ ಕೊಟ್ಬಿಡೋಣ ಅಂತ ಅವ್ರಿಗೆ ಎಲ್ ಒ ಕೊಟ್ಬಿಟ್ರೆ ಆ, ಒಂದನೇ ತಾರೀಕಿನಿಂದ ಚಾಲನೆ ಆದಂಗೆ ವರ್ಕ್ ಆರ್ಡರ್ ಕೊಟ್ಬಿಡೋಣ ಅಂತ ಅವ್ರಿಗೆ.
ಒಂದು ಅವರ್ ಮೇಲೆ ಆಗ್ತದೆ.
ಹ್ಞೂ, ಸರಿ.